Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಗುರುವಾರದಲ್ಲಿ ಹಾಗಂದರೆ ಪೂಜೆಯ ಹಿಂದಿನ ದಿನ ಏನೆಲ್ಲ ಪ್ರಿಪ್ರೇಷನ್ನ ಮಾಡಿಕೊಂಡೆ, ಹಾಗೆ ಹಬ್ಬನ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದೆ ಅನ್ನೋದನ್ನು ತುಂಬ ಏನು ಡೀಟೇಲಾಗಿ ತೋರಿಸೋದಕ್ಕೆ ಹೋಗಿಲ್ಲ. ಎಷ್ಟಾಗುತ್ತೋ ಅಷ್ಟು ಕ್ಲಿಪ್ಪಿಂಗನ್ನು ತೊಗೊಂಡಿದ್ದೀನಿ. ಆಲ್ರೆಡಿ ನಾನು ಎಲ್ಲ ವೀಡಿಯೋನೂ ನಿಮಗೆ ಶೇರ್ ಮಾಡಿದ್ದೀನಿ, ತೋರಿಸಿದ್ದೀನಿ. ಹಿಂದಿನ ವರ್ಷ ಆಚೆ ವರ್ಷ ಸ್ಯಾರಿ ಡ್ರ್ಯಾಪಿಂಗ್ ಇರ್ಬೋದು, ಅಥವಾ ಹಬ್ಬಕ್ಕೆ ಪೂಜೆಗೆ ಎಷ್ಟು ತಟ್ಟೆಗಳನ್ನ ಜೋಡಿಸ್ಬೇಕು, ಹಬ್ಬನ ಯಾವ ರೀತಿ ಸೆಲೆಬ್ರೇಷನ್ ಮಾಡಬೇಕು, ಅದ್ರ ಹಿಂದಿನ ದಿನ ಲಕ್ಷ್ಮಿನ ಯಾವ ರೀತಿ welcome ಮಾಡಬೇಕು, ಪ್ರತಿಯೊಂದನ್ನು ತುಂಬ ಅಂದರೆ ತುಂಬಾ ಡೀಟೇಲಾಗಿ ತೋರಿಸಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ಈ ವರ್ಷ ನಾನು ಏನು ಅಂದರೆ ಈ ವರ್ಷವೂ ತೋರಿಸ್ಬೇಕು ಅಂತಲೇ ಆ್ಯಕ್ಚುಲಿ ವೀಡಿಯೋನ ಸ್ಟಾರ್ಟ್ ಮಾಡಿದ್ದು. ಬಟ್ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ತುಂಬ ಡೀಟೇಲಾಗಿ ನನಗೆ ತೋರಿಸೋದಕ್ಕಾಗಲಿಲ್ಲ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂದರೆ ನಾನು ವೀಡಿಯೋಸ್ನ ವಾಚ್ ಮಾಡಿ, ಖಂಡಿತವಾಗ್ಲೂ ಯೂಸ್ಫುಲ್ ಆಗಿದೆ ಅಂತಲೇ ಹೇಳ್ತೀನಿ. ಆ ಹಬ್ಬಕ್ಕೆ ಏನೆಲ್ಲ ಬೇಕು ಅದ್ರ ಬಗ್ಗೆ ತುಂಬ ಡೀಟೇಲಾಗಿ ತೋರಿಸ್ಕೊಟ್ಟಿದ್ದೀನಿ, ಯಾವ ರೀತಿ ಸೆಲೆಬ್ರೇಷನ್ ಮಾಡಬೇಕು ಅನ್ನೋದನ್ನು ಕೂಡ, ಹಾಗೆ ವೆರೈಟಿ ಸ್ಯಾರಿ ಡ್ರೇಪಿಂಗ್ಸು ಸಹ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂದರೆ ಆ ವೀಡಿಯೋಸ್ಗಳನ್ನ ಚೆಕ್ ಮಾಡ್ಬೋದು. ನಿಮಗೆ ಏನಾದರೂ ಬೇಕು ಮಾಹಿತಿ ಅನ್ನೋದಾದರೆ ಖಂಡಿತವಾಗ್ಲೂ ವೀಡಿಯೋನ ಚೆಕ್ ಮಾಡಿ, ನಿಮಗೆ ಇನ್ಫಾರ್ಮೇಷನ್ ಸಿಕ್ಕೇ ಸಿಗುತ್ತೆ. ಹಾಗೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please subscribe ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ. ಇದು ಬಂದು ಗುರುವಾರದ ಲಾಗು, ಅಂದರೆ ಗುರುವಾರ ನೈಟ್ 9:30 ಆಗಿದೆ. ಇನ್ನೂ ನಮ್ಮದು ಊಟ ಆಗಿಲ್ಲ. ಅತ್ತೆ ಮಾವ ಮಧ್ಯಾಹ್ನನೇ ಬಂದರು, ಗುರುವಾರ ಮಧ್ಯಾಹ್ನ. ಹಾಗಾಗಿ ಊರಿಂದ ತಂದಿರೋಂಥ ಸ್ನ್ಯಾಕ್ಸ್ ಹಣ್ಣು ಅದನ್ನು ತಿಂದ್ವಲ್ಲ, ಊರಿಂದ ಕರ್ಜಿಕಾಯಿ ಬೇರೆ ಮಾಡ್ಕೊಬಂದಿದ್ರು. ಹಾಗಾಗಿ ಅದನ್ನು ತಿಂದು ಹಶ್ವಿಲ್ಲ ಅಂತ ಹೇಳಿದ್ರು. ಇಷ್ಟು ಬೇಗ ಯಾರು ಹಶ್ವಿಲ್ಲ ಅಂದರು. ಮಳೆ ಬೇರೆ ಲೈಟಾಗಿ ಹನಿ ಬೇರೆ ಉದುರುತ್ತಾ ಇತ್ತು. ಇನ್ನೊಂದಷ್ಟು ಐಟಮ್ಸ್ನ ತರೋದಿತ್ತು, ಎಲೆ ಅದೆಲ್ಲ ಬಾಡೋಗ್ಬಿಡುತ್ತೆ ಅಂತ ಮುಂಚಿತವಾಗೇ ತಂದು ಇಟ್ಕೊಂಡಿರಲಿಲ್ಲ. ಹಾಗಾಗಿ ಸಂಜೆ ಹೋಗ್ಬಿಟ್ಟು ಎಲೆ ಅದೆಲ್ಲ ತೊಗೊಂಬಂದ್ವಿ. ಪೂಜೆಗೆ ಒಂದಷ್ಟು ಹಣ್ಣು ಇನ್ನೂ ಸ್ವಲ್ಪ ಬೇಕಿತ್ತು, ಅರಿಶಿನ ಕೊನೆ ಎಲ್ಲ ಬಿಟ್ಟಿದ್ದೆ. ಹಾಗಾಗಿ ಅದನ್ನೆಲ್ಲ ಹೋಗಿ ತೊಗೊಬಂದು ಈಗ ಮತ್ತೆ ಬಂದಮೇಲೆ ಒಂದು ಸಲ ಕಾಫಿ ಮಾಡ್ಕೊಂಡು ಕುಡಿದು, ಸರಿ ಹಶ್ವಿಲ್ಲ ಅಂತ ಹೇಳಿದ್ರಲ್ವ, ಮಕ್ಕಳಿಗೂ ಇನ್ನೂ ನಿದ್ದೆ ಬಂದಿಲ್ಲ, ಆಟ ಆಡ್ತಾ ಕೂತಿದ್ದಾರೆ. ಹಾಗಾಗಿ ಸ್ವಲ್ಪ ಹೊತ್ತು ಏನಾದರೂ ಪೂಜೆಗೆ ಜೋಡಿಸ್ಕೊಳ್ಳೋಣ ಅಂತೇಳಿ ಜೋಡಿಸ್ಕೊಳ್ತಾ ಇದ್ದೀವಿ. ಅದರಲ್ಲಿ ನನ್ನ ಮಗಳು ಬೇರೆ ಸೆಂಟ್ರಲ್ಲಿ ಈ ರೀತಿ ಕ್ಯಾಮ್ರಾ ನೋಡಿದ್ರೆ ಅವಳಿಗೆ ಏನು ಇಷ್ಟನೋ ಏನೋ, ಏನಾದರೂ ಒಂದು ತೋರಿಸ್ತಾನೆ ಇರ್ತಾಳೆ. ನನ್ನನ್ನು ಚೆನ್ನಾಗಿ ಅಬ್ಸರ್ವ್ ಮಾಡಿದ್ದಾಳೆ. ಹಾಗಾಗಿ ಒಂದು ಹಣ್ಣು ಸಿಗಲಿ ಕ್ಯಾಮ್ರಾ ಆನ್ ಮಾಡಿದ್ರೆ ಸಾಕು ನೋಡಿ, ಈ ರೀತಿಯಾಗಿ ಅವಳು ಮೆಹಂದಿ ಹಾಕ್ಕೊಂಡಿರೋದೆಲ್ಲ ತೋರಿಸ್ತಾ ಇದ್ದಾಳೆ. ಯಾರೂ ಹೇಳಿಲ್ಲ, ಅವಳೇ ತೋರಿಸ್ತಾ ಇದ್ದಾಳೆ. ನಾನು ಆಮೇಲೆ ನೋಡಿರೋದು, ಅಬ್ಸರ್ವೇ ಮಾಡಿಲ್ಲ ನಾನು ಅವಳ ರೀತಿ ಎಲ್ಲ ತೋರಿಸ್ತಾ ಇದ್ದಾಳೆ ಅಂತ. ಸುಮ್ಮನೆ ಹಣ್ಣು ತೊಗೊಂಡು ತೋರಿಸ್ತಾ ಇದ್ದಾಳೆ ಅಂದ್ಕೊಂಡಿದ್ದೀನಿ. ಬಟ್ ಅವಳು ಮೆಹಂದಿ ಎಲ್ಲ ತೋರಿಸಿದ್ದಾಳೆ. ಈಗ ಬಾರೆ ಬಾರೆ ಅಂತ ಕರಿತಾನೆ ಇದ್ದೆ, ಅಡ್ಡ ಹೋಗ್ಬೇಡ ಬಾ ಅಂತ. ಬಟ್ ಅವಳು ಕೇಳ್ತಾ ಇರಲಿಲ್ಲ. ಹೋಗಲಿ ಬಿಡು ಅಂತೇಳಿ, ಇಲ್ಲ ಅಂತ ಅಂದರೆ ಇಲ್ಲಿ ಬಳೆ ಹತ್ರ ಎಲ್ಲ ಬಂದು ನಾನು ಜೋಡಿಸ್ತೀನಿ ಅಂತ ಆಟ ಮಾಡ್ತಾಳೆ. ಹಾಗಾಗಿ ಬಿಡಿ ಆಟ ಆಡ್ಕೊಳ್ಳಿ ಅಂತ ಸುಮ್ಮನೆ ಅದೇ.
ಅದು ತೋರಿಸಿದ್ದಲ್ಲ ಆಗಲೇ.
ಐದು ಇನ್ನ ತೋರಿಸಿದೆ.
ಬಾರೆ ಗೊಣ್ಣೆ ತೋರಿಸ್ಕೊಂಡೆಲ್ಲ.
ಬಂದ್ರೆ ಹಂಗೆ ಮೊದಲು ಕಂಡೆ ನಿನ್ನ.
ಏ ಕೊಪ್ಪಾಡ್ ಗಲಾಟೆ ಅಂತ ತೀರ್ಸ್ಬೇಕು ಇನ್ನ.
ತೋರಿಸಿದ್ಯಲ್ಲ, ಮತ್ತೇನು ತೋರಿಸ್ತೀಯ? ಅಲ್ಲಲ್ಲ, ತೋರಿಸಿದವರೇ ತೋರಿಸ್ತಾ ಇದೀಯ.
ಈ ಕಡೆ ಬಾರಿಶಿ. ಅಯ್ಯ ದೇವ್ರೇ. ಮಾಡವ. ನನ್ನ ಮಗ ಗೇಮ್ ಆಡ್ತಾ ಇದ್ದಾನೆ. ನಾನು ಅಬ್ಸರ್ವ್ ಮಾಡಿಲ್ಲ ಆ ಟೈಮಲ್ಲಿ, ವೀಡಿಯೋ ಅಪ್ಲೋಡ್ ಮಾಡ್ಬೇಕಾದ್ರೆ ನೋಡಿದ್ದೀನಿ. ನಾವೇ ಆ್ಯಕ್ಚುಲಿ ಫೋನೇ ಕೊಡೋದಿಲ್ಲ ಫ್ರೆಂಡ್ಸ್ ನಾವು ಜಾಸ್ತಿ ಮಕ್ಕಳಿಗೆ. ಬಟ್ ಅವ್ರ ತಾತ ಬಂದಿದ್ರಲ್ವ, ಹಠ ಮಾಡಿ ಇಸ್ಕೊಂಡಿದ್ದಾನೆ. ಆದರೂ ಸ್ವಲ್ಪ ಹೊತ್ತು ಕೊಟ್ಟಿದ್ರು, ಮತ್ತೆ ಇಸ್ಕೊಂಡ್ರು. ನಾವು ಅದರಲ್ಲಿ ಫೋನ್ ಕೊಟ್ಟರು ಗೇಮ್ ಆಡೋದಕ್ಕಂತೂ ನಾನು ಬಿಡೋದೇ ಇಲ್ಲ. ಅವನು ಅವ್ರ ತಾತನ ಫೋನು ಹಿಂಗೆ ಯಾರಾದರೂ ಮನೆಗೆ ನಮ್ಮ ಅಪ್ಪಾಜಿ ಅಥವಾ ನಮ್ಮ ಮಾವ ಯಾರಾದರೂ ಬಂದರೆ ಇಸ್ಕೊಳ್ತಾ ಇರ್ತಾರೆ ಅಷ್ಟೇ. ನಾವಾಗಿ ನಾವು ಎಂದೂ ಫೋನ್ ಕೊಡೋದಿಲ್ಲ ಮನೇಲಿ. ಸ್ವಲ್ಪ ಹೊತ್ತು ನೋಡ್ದೆ ಅಷ್ಟೇ, ಆಮೇಲೆ ಇಸ್ಕೊಂಡಿದ್ದಾರೆ. ಅದಕ್ಕೆ ಹಠ ಮಾಡ್ಕೊಂಡು ಮಲಗಿದ್ದ. ಆಮೇಲೆ ಮತ್ತೆ ಸ್ವಲ್ಪ ಹೊತ್ತು ಹಠ ಮಾಡ್ತಾರೆ ಅಷ್ಟೇ ಮಕ್ಕಳು. ಆಮೇಲೆ ಕೊಡ್ತೀವಿ ಅಂತ ಗೊತ್ತಾದರೆ ಹಠ ಮಾಡ್ತಾರೆ, ಕೊಡಲ್ಲ ಅಂದರೆ ಇವ್ರು ಹೇಗೂ ಕೊಡೋದಿಲ್ಲ ಅಂತೇಳಿ ಸುಮ್ಮನಾಗ್ತಾರೆ. ಆಮೇಲೆ ಆಟ ಆಡೋದಕ್ಕೆ ಶುರು ಮಾಡ್ದೆ, ಸ್ವಲ್ಪ ಹೊತ್ತು ಹಠ ಮಾಡ್ದೆ ಅಷ್ಟೇ. ಆಮೇಲೆ ಆಟ ಆಡ್ಕೊಳ್ತಾಯಿದ್ರು. ಈ ಸಲ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕೂಡಿಟ್ಟ ಹಣದಿಂದ ಏನೂ ತೊಗೊಳೋದಕ್ಕಾಗಲಿಲ್ಲ. ರೀಸನ್ ಏನಪ್ಪ ಅಂತಂದರೆ, ಲಾಸ್ಟಲ್ಲಿ ತೊಗೊಳ್ಳೋಣ, ಇನ್ನೂ ಒಂದು 500 ರೂಪಾಯಿ ಆಗುತ್ತಲ್ವ, ಏನಕ್ಕೆ ಸ್ವಲ್ಪ ಚೆನ್ನಾಗಿರೋದು ತೊಗೋಬೋದು ಅಂತೇಳಿ ಲಾಸ್ಟಲ್ಲಿ ಕೊನೆ ತನಕ ಹಾಕೋಣ ಅಂತೇಳಿ ಸ್ವಲ್ಪ ಸ್ಟಾರ್ಟಿಂಗೇ ಡಬ್ಬಿ ಹೊಡೆಯೋದಕ್ಕೆ ಹೋಗಲಿಲ್ಲ. ಲಾಸ್ಟಲ್ಲಿ ತೊಗೊಳ್ಳೋಣ ಅಂತ ವೆಯ್ಟ್ ಮಾಡಿದೆ. ಬಟ್ ಲಾಸ್ಟಲ್ಲಿ ತೊಗೊಂಡು ಇನ್ನು 3 ದಿನ ಹಬ್ಬ ಇದೆ ಅಂತ ಹೋಗಿದೆ. ಮತ್ತು ಲಾಸ್ಟ್ ಹಬ್ಬದ ದಿನವೂ ಹೋದೆ. ಬಟ್ ನನ್ನ ರೇಟಿಗೆ ಸಿಗಲೇ ಇಲ್ಲ. ಬೆಳ್ಳಿದು ದೀಪಗಳನ್ನ ತಗೋಬೇಕು ಅಂತ ತುಂಬ ಆಸೆ ಇತ್ತು. ಬಟ್ ನಾವು ಹೇಳಿದ ರೇಟಿಗೆ ಅವ್ರು ಕೊಡಲೇ ಇಲ್ಲ. ತುಂಬ ಹಬ್ಬ ಬೇರೆ ಅಲ್ವಾ, ಹೇಗೂ ತಗೊಂಡೇ ತಗೊಳ್ತಾರೆ ಅಂತ ತುಂಬ ರೇಟ್ ಹೇಳಿದ್ರು. ಹಾಗಾಗಿ ನಾನು ಈ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನನ್ನೂ ತಗೊಳ್ಳಿಲ್ಲ. ನೋಡೋಣ, ಗಣೇಶನ ಹಬ್ಬದಲ್ಲಿ ಏನಾದರೂ ಅಡ್ಜಸ್ಟ್ ಆದರೆ ತೊಗೊಳ್ತೀನಿ. ತೊಗೊಂಡಾಗ ಖಂಡಿತವಾಗ್ಲೂ ನಿಮಗೆ ತಿಳಿಸ್ತೀನಿ. ನೋಡಿ, ಈಗ ಪೂಜೆಗೆ ಕಂಪ್ಲೀಟಾಗಿ ಎಲ್ಲ ತಟ್ಟೆಗಳನ್ನ ಜೋಡಿಸ್ಕೊಂಡಿದ್ದೀನಿ. ಇದು ದೇವ್ರ ರೂಮಲ್ಲಿ ಇಡೋದಕ್ಕೆ 5 ಬಾಳೆಹಣ್ಣು ಮತ್ತು ಆಪಲ್ಲು, ಆರೆಂಜು ಮತ್ತು ದ್ರಾಕ್ಷಿ, ಇಷ್ಟು 5 ಥರದ ಹಣ್ಣನ್ನು ಜೋಡಿಸಿಟ್ಟಿದ್ದೀನಿ. ಅದು ದೇವ್ರ ರೂಮಲ್ಲಿ ಇಡೋದಕ್ಕೆ. ಇನ್ನು ಮಿಕ್ಕಿರೋವಂಥದ್ದೆಲ್ಲ ಲಕ್ಷ್ಮಿ ಮುಂದೆ ಇಡೋದಕ್ಕೆ ಪ್ರತಿಯೊಂದು ಹಣ್ಣುಗಳನ್ನೆಲ್ಲ ಜೋಡಿಸಿಟ್ಟಿದ್ದೀನಿ. ಹಾಗೆ ಡ್ರೈ ಫ್ರೂಟ್ಸ್ನು ಸಹ ಜೋಡಿಸಿ ಇಟ್ಕೊಂಡಿದ್ದೀನಿ. ಇಷ್ಟೇ ಅಂತೇನಿಲ್ಲ, ನಿಮ್ಗೆ ಯಾವ್ಯಾವ ಡ್ರೈ ಫ್ರೂಟ್ಸು ಮನೇಲಿರುತ್ತೋ ಅದನ್ನು ಇಟ್ಕೋಬೋದು. ನಾನಿಲ್ಲಿ ಕಲ್ಸಕ್ಕರೆ, ಉತ್ತುತ್ತಿ, ಬಾದಾಮಿ ಮತ್ತು ಗೋಡಂಬಿ, ಪಿಸ್ತಾ ಇಷ್ಟನ್ನು ತೊಗೊಂಡಿದ್ದೀನಿ. ಹಾಗೆ ತಟ್ಟೆಗೆ ಜೋಡಿಸಿದ್ದೀನಿ. ಇದು ಬಾಗಿಣ ಸೆಟ್ಟು ಆಲ್ರೆಡಿ ನಾನೆಲ್ಲ ತೋರಿಸಿದ್ದೀನಿ ಡೀಟೇಲಾಗಿ ಅಂತ ಹೇಳಿದ್ದೀನಿ, ಆದರೂ ಒಂದು ಸಲ ಹೇಳ್ತಾ ಇದ್ದೀನಿ. ಅಕ್ಕಿ, ಬೆಲ್ಲ, ಬಳೆ, ಬ್ಲೌಸ್ ಪೀಸು, 5 ಎಲೆ, 5 ಬಿಲ್ ಅಡಿಕೆ, 5 ಅರಿಶಿನ ಕೊಂಬು, 5 ಬಾಳೆಹಣ್ಣು, ಮತ್ತು ಒಂದು ಬಾಗಿಣ ಸೆಟ್ಟು, ಒಂದು ಕೊಬ್ಬರಿ ಹೆಚ್ಚು. ಇಷ್ಟು ನಾನು ಬಾಗಿಣಕ್ಕೆ ಜೋಡಿಸಿರುವಂಥದ್ದು. ಇದು ಬೆಳಗ್ಗೆ ಎದ್ದು ಕೊಡದೊಳಿಕೆ ಹಾಕೋದಕ್ಕೆ ಎಲ್ಲ ಬಟ್ಲಲ್ಲಿ ಜೋಡಿಸಿಟ್ಟಿದ್ದೀನಿ. ಇದು ಲಕ್ಷ್ಮಿಗೆ ಹಾಕೋದಕ್ಕೆ ತಾಳಿ, ಅಂದರೆ ದೇವ್ರ ರೂಮಲ್ಲಿ ಕಳ್ಸೋಕ್ಕೆ ಹಾಕೋದಕ್ಕೆ. ಇದು ಲಕ್ಷ್ಮಿಗೆ ಕಟ್ಟೋದಕ್ಕೆ ಅರಿಶಿನ ಕೊನೆ. ಇದು ಹಾಕಿದ್ರೆ ಚಿನ್ನದ್ದು ಹಾಕಬೇಕು, ಇಲ್ಲ ಅರಿಶಿನ ಕೊನೆನೇ ತುಂಬ ಶ್ರೇಷ್ಠ ಅಂತಾರೆ. ಹಾಗಾಗಿ ನಾನು ಅರಿಶಿನ ಕೊಂಬನ್ನು ಕಟ್ಟಿ ದಾರಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಅಷ್ಟೇ, ಈ ಸಲ ನಾನು ದೀಪ ತರೋಣ ಅಂತ ಹೋದೆ, ಬಟ್ ದೀಪ ತರೋದಕ್ಕಾಗಲಿಲ್ಲ. ಹಾಗಾಗಿ ಒಂದು ಬೆಳ್ಳಿಕಾಯನ್ನು ತೊಗೊಳ್ಳೋಣ ಅಂತೇಳಿ ಹೊಸದಾಗಿ ಬೆಳ್ಳಿಕಾಯನ್ನು ತೊಗೊಬಂದಿದ್ದೀನಿ. ಇದಕ್ಕೆ 500 ಕೊಟ್ಟೆ ಅಷ್ಟೇ ಬೆಳ್ಳಿಕಾಯನ್ಗೆ. ಇದನ್ನು ಫಸ್ಟು ತಂದ ನಂತರ ಹಾಲಲ್ಲಿ ತೊಳೆದ್ಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಇಟ್ಟು ಆಮೇಲೆ ಕೊಡದೊಳಿಕೆ ನೀವು ಹಾಕ್ಕೋಬೋದು. ಹಾಗೆ ಇಲ್ಲಿ ದುಡ್ಡಿನ ತಟ್ಟೆನೂ ಸಹ ರೆಡಿ ಮಾಡಿದ್ದೀನಿ. ಅದಕ್ಕೆ ಇಲ್ಲಿ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ಗೋಮತಿ ಚಕ್ರ ಮತ್ತು ಕವಡೆ, ಕಮಲದ ಬೀಜ ಇಷ್ಟನ್ನು ನಾನು ಅದರಲ್ಲಿ ಹಾಕಿ ಇಟ್ಟಿದ್ದೀನಿ. ಹಾಗೆ ಚಿಕ್ಕ ಚಿಕ್ಕ ಬಳೆ ಬರುತ್ತಲ್ಲ ರೆಡ್ ಕಲರ್ದು ಮತ್ತು ಗ್ರೀನ್ ಕಲರ್ ಬಳೆಗಳನ್ನ ಇದರಲ್ಲಿ ಜೋಡಿಸಿ ಇಟ್ಟಿದ್ದೀನಿ. ಇಲ್ಲಿ ಮುತ್ತೈದೆಯರಿಗೆ ಕೊಡೋದಕ್ಕೆ ಬ್ಲೌಸ್ ಪೀಸು, ಎಲೆ ಅಡಿಕೆ ಮತ್ತು ಬಳೆಗಳನ್ನ ಜೋಡಿಸಿ ಇಟ್ಟಿದ್ದೀನಿ. ಈ 9ಕ್ಕೆ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಆ ನಂತರ ಬಂದವ್ರಿಗೆ ಸಪ್ರೇಟಾಗಿ ನಾನು ಕೊಡ್ತೀನಿ. ಇದನ್ನು ದೇವ್ರ ಮುಂದೆ ಇಡ್ತೀನಿ. 9 ಜನಕ್ಕೆ ಮಾತ್ರ ದೇವ್ರ ಮುಂದೆ ಇಟ್ಟಿರ್ತೀನಿ. ಈ ರೀತಿ 4-4 ಬಳೆನ ಕಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನನ್ನ ವಾಯ್ಸು ನಿಮಗೆ ಕ್ಲಿಯರಾಗಿ ಕೇಳಿಸುತ್ತಾ ಇಲ್ಲ ಅಂತ ಗೊತ್ತಿಲ್ಲ ಫ್ರೆಂಡ್ಸ್, ಒಂದ್ಸಲ ಕಮೆಂಟ್ ಮಾಡಿ ವಾಯ್ಸ್ ಹೇಗೆ ಕೇಳಿಸುತ್ತೆ ಅಂತ, ಸ್ಪಷ್ಟವಾಗಿ ಕೇಳಿಸುತ್ತಾ ಅಥವಾ ಕ್ಲಿಯರೆಸ್ ಇದೆಯಾ ಇಲ್ವಾ ಅನ್ನೋದನ್ನು. ಹಾಗೆ ಇಲ್ಲಿ ಮಕ್ಕಳಿಗೆ ನಮಗೆ ಎಲ್ಲ ಕಟ್ಟೋದಕ್ಕೆ ಅಂಗದಾರನ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇಷ್ಟು ನಾನು ಎಲ್ಲ ರೆಡಿ ಮಾಡಿ ಒಂದು ಸೈಡಿಗೆ ಎತ್ತಿಟ್ಬಿಡ್ತೀನಿ. ಹಾಗೆ ನಾನು ಮುಖವಾಡನೂ ಸಹ ರೆಡಿ ಮಾಡಿಕೊಂಡೆ, ಅದನ್ನು ನಾನು ಇದು ಮಾಡ್ತಿಲ್ಲ. ಅದಕ್ಕೆಲ್ಲ ಮುಖವಾಡಕ್ಕೆ ಐಬ್ರೋ ಮತ್ತು ಲಿಪ್ಟಿಕ್ಕು ಎಲ್ಲ ಪ್ಲೈನ್ ಆಗಿರುತ್ತಲ್ವ, ಅದಕ್ಕೆಲ್ಲ ಸ್ವಲ್ಪ ಸ್ಟೋನ್ಸು ಎಲ್ಲನೂ ಹಚ್ಚಿ ಅರಿಶಿನ ಕುಂಕುಮ ಮತ್ತು ಸ್ಟಿಕ್ಕರು ಬಟ್ಟು ಎಲ್ಲ ಇಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಪೂಜೆಗೆ ಏನೇನು ಬೇಕೋ ಅದನ್ನೆಲ್ಲ ಕಂಪ್ಲೀಟಾಗಿ ರೆಡಿ ಮಾಡಿ ಒಳಗಡೆ ಬೆಡ್ರೂಮಲ್ಲಿ ಒಂದು ಚಾಪೆನ ಹಾಸ್ಬಿಟ್ಟು ಅದ್ರ ಮೇಲೆ ಒಂದು ಸೈಡಿಗೆ ನೀಟಾಗಿ ಜೋಡಿಸಿದ್ದೀನಿ. ಅಂದರೆ ಬೆಳಗ್ಗೆ ತಂದ ತಕ್ಷಣ ಎಲ್ಲ ಜೋಡಿಸಿ ಎಲ್ಲ ಬೆಳಗ್ಗೆ ಒಂದು ಹತ್ರ ಇಡೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ಒಂದು ಸೈಡ್ಗೆ ಇಟ್ಟಿದ್ದೀನಿ, ಮಕ್ಕಳು ಓಡಾಡದೇ ಇರೋ ಸೈಡು. ಈಗ ಬ್ಯಾಕ್ಗ್ರೌಂಡ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಆ್ಯಕ್ಚುಲಿ ನಮಗೆ ಟೈಮ್ ಆಗಿದ್ದೇ ಇಲ್ಲಿ ಅಂತಲೇ ಹೇಳ್ಬೋದು. ನಮ್ಮ ಪ್ಲ್ಯಾನಿಂಗ್ ಇದ್ದಿದ್ದು ಈ ಕಡೆ ಸೋಫಾ ಇದೆಯಲ್ವ, ಆ ಕಡೆ ಸೈಡೇ ಆಚೆ ವರ್ಷ ಎಲ್ಲ ಕೂರಿಸಿದ್ದು, ಅಲ್ಲೇ ಕೂರಿಸೋಣ ಅಂತೇಳಿ ಪ್ಲ್ಯಾನ್ ಇತ್ತು. ಬಟ್ ನಮ್ಮ ಭಾವ ಆ ಕಡೆ ಕೂರಿಸ್ಬಾರ್ದು, ಈ TV showcase ಇದೆ ಅಲ್ವಾ, ಆ ಕಡೆ ಸೈಡಿಗೆ ಕೂರಿಸಿ ಅಂತ ಹೇಳಿದ್ರು. ಹಾಗಾಗಿ ಸ್ವಲ್ಪ ಸಮಸ್ಯೆ ಆಯಿತು. ಅಲ್ಲೂ ಈ TV showcase ಇರೋದ್ರಿಂದ ಯಾವ ರೀತಿ ಬ್ಯಾಕ್ಗ್ರೌಂಡು ಡಿಸೈನ್ ಮಾಡಬೇಕು ಅನ್ನೋದು ನಮಗೆ ಫ್ಲ್ಯಾಶ್ ಆಗಲಿಲ್ಲ. ಅಲ್ಲಿ ಟಿವಿದು ಇದೆಲ್ಲ ಕಾಣಿಸುತ್ತಲ್ವ, ಹಾಗಾಗಿ ಅಷ್ಟು ನೋಡೋದಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಈ ಕಡೆ ಆದರೆ ಗೋಡೆ ಇತ್ತಲ್ವ, ಗೋಡೆಗೇ ಎಲ್ಲ ಸ್ಕ್ರೀನ್ ಹಾಕ್ಬಿಟ್ಟು ರೆಡಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಈಗ ಹೊಸ್ದಾಗಿ ಈ ಕಡೆ ಮಾಡಬೇಕು ಅನ್ನೋದ್ರಿಂದ ಯಾವ ರೀತಿ ಮಾಡಬೇಕು ಅಂತ ತುಂಬ ಅಂದರೆ ಅದರಲ್ಲೇ ಟೈಮ್ ಆಗೋಯ್ತು. ಆ ಕಡೆ ಮಳೆ ಹೊಡೆಯೋದು, ಈ ಕಡೆ ಬಾಡಿಗೆ ಮನೆ ಆಗಿರೋದ್ರಿಂದ ಜಾಸ್ತಿ ಮಳೆಗಳನ್ನೂ ಸಹ ಹೊಡೆಯೋಂಗಿಲ್ಲ. ಯಾವ ರೀತಿ ಡೆಕೋರೇಷನ್ ಮಾಡಬೇಕು ಅಂತ ಸ್ವಲ್ಪ ಗೊಂದಲ ಆಯಿತು. ಆಮೇಲೆ ಬಟ್ ನಮ್ಮ ಮನೆಯವ್ರು ಏನೋ ಒಂದು ಪ್ಲ್ಯಾನ್ ಮಾಡಿ ಏನೋ ಮಾಡಿ ಸೊ ರೆಡಿ ಮಾಡಿಕೊಟ್ರು ಅಂತಲೇ ಹೇಳ್ಬೋದು. ಅದರಲ್ಲೇ ನಮಗೆ ತುಂಬ ಟೈಮ್ ಆಗಿದ್ದು ಅಲ್ಲೇ. ಸತ್ಸತಿಗೂ ಅಂದ್ಕೊಂಡಿರ್ತೀವಿ ಮುಂಚಿತವಾಗೇ ಮಾಡಬೇಕು, ಈ ಸಲ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೀವಿ ಬೇಗನೆ ಆಗುತ್ತೆ ಅಂತ. ಬಟ್ ಹಬ್ಬದ ದಿನ ಈ ರೀತಿಯಾಗಿ ಯಾವುದೋ ಒಂದು ಅಡ್ಡ ಬಂದೇ ಬರುತ್ತೆ. ಅಂದರೆ ಪಾಪ ಅವ್ರು ಹೇಳೋದು ನಮ್ಮ ಒಳ್ಳೇದಕ್ಕೆ ಅಲ್ವಾ. ಈಗ ದೊಡ್ಡವರು ಒಂದು ಮಾತು ಹೇಳಿದ್ದಾರೆ ಅಂದರೆ ಅದರಲ್ಲೊಂದು ಅರ್ಥ ಇರುತ್ತೆ, ಅದನ್ನು ಫಾಲೋ ಮಾಡಬೇಕು ಅಂತ ಹೇಳ್ಬಿಟ್ಟು ಸರಿ ಈ ಕಡೆನೇ ಕೂರಿಸೋಣ ಅಂತೇಳಿ ಮತ್ತೆ ಈ ಕಡೆ ಪ್ಲ್ಯಾನ್ ಮಾಡ್ಕೊಂಡ್ವಿ. ನಮ್ಮ ಅತ್ತೆ ನಮ್ಮ ಹಸ್ಬೆಂಡು ಮಲಗಲೇ ಇಲ್ಲ ಪಾಪ. ನಮ್ಮ ಅತ್ತೆ ನೈಟೆಲ್ಲ ಎದ್ದಿದ್ರು. ನಾನು ನಮ್ಮ ಅತ್ತೆ ಇಬ್ಬರು ನೈಟ್ ನಿದ್ದೆನೇ ಮಾಡಿಲ್ಲ. ಬೆಳಗ್ಗೆ ಡೈರೆಕ್ಟಾಗಿ ಪೂಜೆಗೇ ರೆಡಿ ಆದ್ವಿ. ನಮ್ಮ ಮನೆಯವರು 3 ಗಂಟೆಗೆ ಮಲ್ಕೊಂಡು 5 ಗಂಟೆಗೆಲ್ಲ ಎದ್ದರು. ಅವರೊಂದು 2 ಅವರ್ಸ್ ಅಷ್ಟೇ ನಿದ್ದೆ ಮಾಡಿದ್ರು. ನಮ್ಮ ಮಾವ ಸ್ವಲ್ಪ ಬಾಗಿಲಿಗೆ 2 ತೋರಣನ ಮಾಡಿಕೊಟ್ಬಿಟ್ಟು ಹೋಗಿ ಅವರು ಮಲ್ಕೊಂಡ್ರು. ಈಗ ಎಲ್ಲ ನಾನು ನಮ್ಮ ಅತ್ತೆ ನಮ್ಮ ಮನೆಯವರು ಸೇರಿಬಿಟ್ಟು ಬ್ಯಾಕ್ಗ್ರೌಂಡ್ ಡೆಕೋರೇಷನ್ನ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಈ ಸಲ ಮಾವಿನ ಎಲೆಯಲ್ಲಿ ಮಾಡೋಣ ಅಂತೇಳಿ ಇದು ಮಾಡಿದೆ. ಮುಂಚಿತವಾಗಲೇ ಮಾವಿನ ಎಲೆ ಅಮ್ಮನ ಊರಿಂದ ತರಿಸಿದ್ದೆ, ಹಾಗಾಗಿ ಸ್ವಲ್ಪ ಅಷ್ಟೊಂದು ಕಳೆ ಇರಲಿಲ್ಲ, ಸ್ವಲ್ಪ ಬಾಡ್ದಂಗೆ ಆಗಿದೆ ನೋಡಿ. ಆದ್ರೂ ಚೆನ್ನಾಗಿತ್ತು, ಸ್ವಲ್ಪ ಬಾಡ್ದಂಗೆ ಆಗಿತ್ತು ಅಷ್ಟೇ. ಅದರಲ್ಲೇ ಡೆಕೋರೇಷನ್ ಮಾಡಿದೆ. ಪೂಜೆಗೆಲ್ಲ ರೆಡಿ ಮಾಡಿದ್ದಾಯಿತು. ಇನ್ನು ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಎಲ್ಲ ರೆಡಿ ಮಾಡಿ, ಹಾಗೆ ಬೇಳೆಗೆ ಒಬ್ಬಟ್ಟಿಗೂ ಸಹ ರೆಡಿ ಮಾಡಿದೆ. ಅಂದರೆ ಒಬ್ಬಟ್ಟು ಬೇಳೆ ಹಾಕೋದಕ್ಕಿಂತ ಮುಂಚೆ ಗ್ಯಾಸೆಲ್ಲ ಒರೆಸ್ಬಿಟ್ಟು ಮತ್ತು ತಳಗೆ ಮಾಡಬೇಕಲ್ವ ಬೆಳಗ್ಗೆ ಎದ್ದ ತಕ್ಷಣ ದೇವ್ರಿಗೆ, ಹಾಗಾಗಿ ಮಲಗಲೇ ಇಲ್ಲ. ಹಾಗೆ ಸ್ನಾನ ಮಾಡ್ಕೊಬಂದು ತಳಗೆ ಮಾಡಿ ದೇವ್ರಿಗೆ ನೈವೇದ್ಯ ಮಾಡಿದ್ದಾಯಿತು. ಅದಕ್ಕೂ ಮುಂಚೆ ಎಲ್ಲ ಸ್ಟವ್ ಎಲ್ಲ ಒರೆಸ್ಬಿಟ್ಟು ನೀಟಾಗಿ ಕಸ ಎಲ್ಲ ಹೊಡೆದು ನೆಲ ಎಲ್ಲ ಒರೆಸಿ ಹೊರಗಡೆ ಎಲ್ಲ ರಂಗೋಲಿ ಹಾಕಿ ವೀಡಿಯೋ ಎಲ್ಲ ಕಂಪ್ಲೀಟಾಗಿ ಡೀಟೇಲಾಗಿ ವೀಡಿಯೋ ಮಾಡ್ಕೊಂಡಿದ್ದರೆ ಒಂದು 3ರಿಂದ 4 ವೀಡಿಯೋಸ್ ಆಗೋದು. ಬಟ್ ನಾನು ಯಾವುದೂ ಈ ಸಲ ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಏನೇ ಅಂತಂದ್ರೂ ನಾನು ಎಷ್ಟೇ ಇದರಿಂದ ಖುಷಿಯಿಂದನೂ ವೀಡಿಯೋ ಸ್ಟಾರ್ಟ್ ಮಾಡಿದ್ರು ಸ್ಟಾರ್ಟಿಂಗಲ್ಲಿರೋವಂಥ ಎನರ್ಜಿ <laughs> ಲಾಸ್ಟಲ್ಲಿ ಇರೋದೇ ಇಲ್ಲ ಫ್ರೆಂಡ್ಸ್. ಅಷ್ಟರಲ್ಲಿ ಆರೋಗ್ಯ ಸಮಸ್ಯೆ ಆಗಿಬಿಡುತ್ತೆ ನನಗೆ. ಆರ್ಥರೈಟಿಸ್ ಸಮಸ್ಯೆ ಇರೋದ್ರಿಂದ ಸ್ವಲ್ಪ ಕಷ್ಟ ನನಗೆ. ವೀಡಿಯೋಸ್ ಎಲ್ಲ ಮಾಡ್ಕೊಂಡು ವೀಡಿಯೋ ಮಾಡೋದು ಲೇಟ್ ಆಗುತ್ತೆ, ಆಮೇಲೆ ಪೂಜೆ ಮಾಡೋದಕ್ಕೂ ಲೇಟ್ ಆಗಿಬಿಡುತ್ತೆ ಅಂತೇಳಿ ನಾನು ಮತ್ತೆ ಯಾವುದನ್ನು ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಸ್ವಲ್ಪ ಹೊತ್ತು ಅಂದರೆ ನಮ್ಮ ಅತ್ತೆ ನಮ್ಮ ಮಾವ ಇರೋದ್ರಿಂದ ನಿದ್ದೆ ಏನು ಬರಲಿಲ್ಲ, ಟೈಮ್ ಪಾಸ್ ಚೆನ್ನಾಗಾಯಿತು. ಒಬ್ಬಳೇ ಮಾಡ್ಕೋಬೇಕು ಅಂತಂದರೆ ಬೋರಿಂಗ್ ಅನ್ನಿಸ್ತಾ ಇರುತ್ತೆ. ಈಗ ಮನೇಲಿ ಯಾರಾದರೂ ಜನ ಇತ್ತು ಅಂದರೆ ಒಂಥರ ಖುಷಿ ಇರುತ್ತೆ ಹಬ್ಬಗಳನ್ನ ಮಾಡೋದಕ್ಕೆ.
ನಾನು ಬಂದುಬಿಟ್ಟು ಬೆಳಗ್ಗೆ ಪೂಜೆಗೆ ಬೆಲ್ಲದನ್ನ ಯಾವಾಗಲೂ ವರ್ಷ ವರ್ಷ ನಾನು ಅದನ್ನೇ ಮಾಡೋದು. ಬೆಲ್ಲದನ್ನ ಮಾಡಿಟ್ಟೆ. ಮತ್ತು 10 ಗಂಟೆ ಹಂಗೆ ಒಬ್ಬಟ್ಟು ಮಾಡಿ ಇಟ್ಟೆ ದೇವರ ನೈವೇದ್ಯಕ್ಕೆ. ಮತ್ತು ಸಂಜೆ ನೈವೇದ್ಯಕ್ಕೆ ಪಂಚಾಮೃತನ ಇಡ್ತೀನಿ. ಇಷ್ಟು 3 ಥರ ಇಡ್ತೀನಿ ಅಷ್ಟೇ. ನಾನೆಲ್ಲ ಮುಂಚೆನೇ ಮಾಡಿರೋಂಥ ಕರ್ಜಿಕಾಯಿ, ಚಕ್ಲಿ ಅದು ಯಾವುದನ್ನೂ ಇಡೋದಿಲ್ಲ. ಅವೆಲ್ಲ ಲಕ್ಷ್ಮಿಗೆ ಇಷ್ಟ ಅಲ್ಲ ಅಂತ ಗಣೇಶನಿಗೆ ಅವೆಲ್ಲ ತುಂಬ ಇಷ್ಟ ಆಗುತ್ತೆ. ಗಣೇಶ ತಿಂಡಿ ಪ್ರಿಯ ಅಲ್ವಾ, ಹಾಗಾಗಿ ಗಣೇಶನ್ಗೆ ಅವೆಲ್ಲ ಇಡೋದಕ್ಕೆ ಇಷ್ಟ ನನಗೆ. ಬಟ್ ಲಕ್ಷ್ಮಿಗೆಲ್ಲ ಅಷ್ಟಾಗಿ ನಾನು ಯಾವ ವರ್ಷವೂ ಇಟ್ಟು ಪೂಜೆ ಮಾಡಿಲ್ಲ. ಇಷ್ಟೇ ಇಡೋದು, ಒಬ್ಬಟ್ಟು, ಬೆಲ್ಲದನ್ನ ಮತ್ತು ಪಂಚಾಮೃತ ಇಷ್ಟನ್ನೇ ಇಡ್ತೀನಿ. ಹಾಗಾಗಿ ಈ ವರ್ಷವೂ ಅಷ್ಟನ್ನೇ ಮಾಡಿದ್ದೆ. ಬಿಟ್ಟರೆ ಪುಳಿಯೋಗರೆ ಚಿತ್ರಾನ್ನ ಇಡ್ಬೋದು, ಮಾಡಿರ್ತೀನಿ ಮನೇಲೆ, ಬಟ್ ಆದರೂ ನೈವೇದ್ಯಕ್ಕೆ ಇಡೋದಿಲ್ಲ ನಾನು ಅದನ್ನ. ಈ ಮೂರನ್ನು ಮಾತ್ರ ಇಡ್ತೀನಿ. ಅಂದರೆ ಅವೆಲ್ಲ ಇಡಬಾರ್ದು ಅಂತ ಅನ್ನಲ್ಲ, ಅವ್ರವ್ರ ಇಷ್ಟ. ನಾನು ಯಾವಾಗಲೂ ಇಟ್ಟಿಲ್ಲ. ಹಾಗಾಗಿ ನಮ್ಮನೆಯವ್ರು ಸ್ವಲ್ಪ ಸೆಂಟ್ರಲ್ಲಿ ಕಾಮಿಡಿ ಮಾಡ್ತಾಯಿದ್ರು, ನಮ್ಮ ಮಾವನೂ ಅಷ್ಟೇ. ಹಾಗಾಗಿ 4 ಜನನೂ ಮಾತಾಡ್ಕೊತ ಕೆಲಸ ಮಾಡಿದ್ವಲ್ಲ, ಹಾಗಾಗಿ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಅದು ಅಲ್ಲದೆ ಹಬ್ಬದ ಕೆಲಸ ಎಲ್ಲ ಒಂದು ಕಡೆ ಆದರೆ ನನ್ನ ಮಗನಿಗೆ ಮಗಳಿಗೆ ನೆಕ್ಸ್ಟ್ ಡೇನೇ ಟೆಸ್ಟು UTB ಇದು ಬೇರೆ ನಡೀತಾ ಇತ್ತು, FA2 ಬೇರೆ. ಹಾಗಾಗಿ ಅವ್ರನ್ನೂ ಬೇರೆ ಟೆಸ್ಟಿಗೆ ಪ್ರಿಪೇರ್ ಮಾಡಬೇಕು. ಅದನ್ನು ಸ್ವಲ್ಪ ಹೊತ್ತು ಮಾಡಿದೆ. ಅವ್ರಿಗೆ ಮಲಗೋದ್ಕಿಂತ ಮುಂಚೆ ಅದನ್ನು ಸ್ವಲ್ಪ ಹೊತ್ತು ಪ್ರಾಕ್ಟೀಸ್ ಮಾಡಿ ಮಲಗಿಸಿದ್ವಿ. ಅವ್ರಿಗೆ ಹೇಳ್ಕೊಟ್ಟಿಲ್ಲ ಅಂತೇಳ್ಬಿಟ್ಟು ಅವ್ರು ಮಲ್ಕೊಂಡ ನಂತರ ಇವಾಗ ಇದು ನಾವು ಬ್ಯಾಕ್ಗ್ರೌಂಡ್ ಡೆಕೋರೇಷನ್ನ ಇಟ್ಕೊಂಡಿದ್ದು. ನೋಡಿ, ಈ ರೀತಿಯಾಗಿ TV showcase ಮುಂದೆಗಡೆ ಒಂದು ಲುಂಗಿನ ಹಾಕ್ಬಿಟ್ಟು, ಎರಡು ಒಂದೇ ಕಲರ್ ಇತ್ತು, ಹೊಸದು ದೇವ್ರಿಗೆ ಅಂತಲೇ ಹೇಳಿ ತೊಗೊಂಬಂದಿದ್ದು ನಮ್ಮತ್ತೆ. ಹಾಗಾಗಿ ಅದನ್ನು ಹಾಕ್ಬಿಟ್ಟು ಈ ರೀತಿಯಾಗಿ ಡೆಕೋರೇಷನ್ನ ಮಾಡಿಕೊಂಡೆ. ನಾನು ಹೇಳಿದ್ದಲ್ವ, ಇನ್ನು ಸ್ವಲ್ಪ ಮಾವಿನೆಲೆ ಸ್ವಲ್ಪ ಬಾಡ್ದಂಗೆ ಆಗ್ಬಿಟ್ಟಿತ್ತು, ಇಲ್ಲಾಂದರೆ ಇನ್ನೂ ಲುಕ್ಕಾಗಿ ಕಾಣಿಸ್ತಿತ್ತು. ಫೈನಲ್ಲಾಗಿ ಈ ರೀತಿಯಾಗಿ ರೆಡಿ ಮಾಡಿಕೊಂಡೆ. ಈಗ ಬೆಳಗಿನ ಜಾವ ಪೂಜೆ ಎಲ್ಲ ಆದ ನಂತರ ನಾನು ವೀಡಿಯೋ ಮಾಡಿರೋ ಅಂಥದ್ದು. ನೋಡಿ, ಈ ರೀತಿಯಾಗಿ ಕಾಣಿಸ್ತಾ ಇದೆ. ನೀವೇನೇ ಹೇಳಿ ಫ್ರೆಂಡ್ಸ್, ನೈಟ್ ಅಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ರೂ ಬೆಳಗ್ಗೆ ದೇವರೆಲ್ಲ ಅಲಂಕಾರ ಆದಮೇಲೆ ಪೂಜೆ ಆದ ನಂತರ ನೋಡೋದೇ ಒಂದು ಚಂದ ಅಂತ ಹೇಳ್ಬೋದು. ಅಷ್ಟೆಲ್ಲ ಕಷ್ಟಪಟ್ಟಿದ್ದು ಒಂಥರ ಸುಸ್ತೆಲ್ಲ ಕಮ್ಮಿ ಆಯಿತು ಅನಿಸುತ್ತೆ, ಮನಸ್ಸಿಗೆ ಒಂಥರ ಸಮಾಧಾನ ಅನಿಸುತ್ತೆ. ದೇವ್ರ ಪೂಜೆ ಆದ ನಂತರ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತಲ್ವ. ನಾವು ಮಾಡಿರೋವಂಥದ್ದು ನಮಗೆ ತುಂಬಾ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಎಲ್ಲ ಅಲಂಕಾರ ಆದಮೇಲೆ ನೋಡೋದೇ ಒಂದು ಚಂದ, ಹಾಗೆ ನೋಡ್ತಾನೇ ಇರೋಣ ಅನಿಸುತ್ತೆ. ತುಂಬ ಚೆನ್ನಾಗಿ ಮಾಡಿದ್ದೀನಿ ಅಂತ ಅನ್ನಿಸ್ತು. ನಾವು ಮಾಡಿರೋದು ನಮ್ಮ ಮನಸ್ಸಿಗೆ ಇಷ್ಟ ಆದರೆ ಸಾಕಲ್ವ. ಹಾಗಾಗಿ ಪರವಾಗಿಲ್ಲ, ನನಗೆ ತಿಳಿದಂಗೆ ನಾನು ಮಾಡಿದ್ದೀನಿ, ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೂ. ತುಂಬ ಗ್ರ್ಯಾಂಡಾಗೂ ಅಲ್ಲ, ತುಂಬ ಸಿಂಪಲ್ಲಾಗೂ ಅಲ್ಲ, ಕರೆಕ್ಟಾಗಿ ಮಾಡಿದ್ದೀನಿ ಅಂತ ಅನ್ನಿಸ್ತು. ಹೇಗೆ ಕಾಣಿಸ್ತಾ ಇದೆ ಲಕ್ಷ್ಮಿ ಅಂತೇಳಿ ಕಮೆಂಟ್ ಮಾಡಿ.
ಬಾರ್ಡ್ರ್ ಸೀರೆನೇ ಬೇಕು ದೇವ್ರಿಗೆ ಅಂತ ಹೇಳ್ಬಿಟ್ಟು ಆ ರೀತಿ ಸ್ಯಾರಿಗಳನ್ನೇ ತಗೊಳ್ತಾ ಹೋದರೆ ಅದು ಫಂಕ್ಷನಲ್ಲಿ ಮಾತ್ರ ಹಾಕ್ಕೊಳ್ಳೋದಕ್ಕೆ ಸಾಧ್ಯ. ಈ ಜರ್ನಿಗೆ ಮತ್ತು ಮನೇಲಿ ಯಾವುದಾದ್ರೂ ಸಿಂಪಲ್ ಪೂಜೆ ಎಲ್ಲ ಮಾಡಿದಾಗ ಆ ಥರ ಸ್ಯಾರಿಗಳ್ನ ಹಾಕ್ಕೊಳ್ಳೋದಕ್ಕಾಗೋದೇ ಇಲ್ಲ. ನಾನು ಹಾಕೋದೇ ಅಪರೂಪ ಸ್ಯಾರಿ. ಅದರಲ್ಲಿ ಬರೀ ಬಾರ್ಡ್ರ್ ಸ್ಯಾರಿನೇ ತೊಗೊಳ್ತಾ ಹೋದರೆ ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಬಿಟ್ಟರೆ ಬೇರೆ ಟೈಮಲ್ಲಿ ನಾನು ಸ್ಯಾರಿನೇ ತೊಗೊಳ್ಳಲ್ಲ. ಬರೀ ಅಮ್ಮಾರು ಕೊಡೋದು, ಅದು ಗಿಫ್ಟ್ಗಳೇ ಜಾಸ್ತಿ ಬರ್ತವೆ ಸ್ಯಾರಿ. ಹಾಗಾಗಿ ಈಗಲೂ ಬರೀ ಬಾರ್ಡ್ರ್ ಸ್ಯಾರಿನೇ ತೊಗೊಂಡ್ರೆ ಹಾಕ್ಕೊಳ್ಳೋದು ಹೇಗೆ ಅಂತ ಹೇಳ್ಬಿಟ್ಟು ಒಟ್ಟು ಬಾರ್ಡ್ರ್ ಇರಬೇಕು, ಈ ರೀತಿಯಾಗಿದ್ದರೆ ಸಾಕು ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಫ್ಯಾನ್ಸಿಲಿ ತೊಗೊಂಡಿದ್ದೀನಿ. ಎಲ್ಲ ಆದ ನಂತರ ಸಂಜೆ ಇನ್ನು ಅರಶಿನ ಕುಂಕುಮಕ್ಕೆ ಬರೋದಕ್ಕಿಂತ ಮುಂಚೆ ಮಕ್ಕಳು ಡ್ಯಾನ್ಸ್ ಮಾಡ್ತೀವಿ ಡ್ಯಾನ್ಸ್ ಮಾಡ್ತೀವಿ ಅಂತ ಹಠ ಮಾಡಿದ್ರು. ಹಾಗಾಗಿ ಸ್ವಲ್ಪ ಹೊತ್ತು ಹಾಡನ್ನು ಹಾಕ್ಬಿಟ್ಟು ಅವರಿಬ್ಬರು ಡ್ಯಾನ್ಸ್ ಮಾಡ್ತಾಯಿದ್ರು. ಅವ್ರ ಡ್ಯಾನ್ಸನ್ನು ನೋಡಿದ್ರು ಅವ್ರ ಅಜ್ಜಿ ತಾತ, ನಾವು ಎಲ್ಲ ಕಾಫಿ ಕುಡ್ಕೊಳ್ತಾ ಡ್ಯಾನ್ಸ್ ನೋಡ್ತಾಯಿದ್ವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಲಾಗ್. ಖಂಡಿತವಾಗ್ಲೂ ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಧನ್ಯವಾದಗಳು.